ಮಾಗಡಿ ತಾಲೂಕಿನ ಶ್ರೀಗಿರಿಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸುಮಾರು ಐದು ಕೋಟಿ ರು ವೆಚ್ಚದಲ್ಲಿ ವಿವಿಧ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿದ ಶಾಸಕ ಎಚ್ ಸಿ ಬಾಲಕೃಷ್ಣ

ಅರ್ಜಿಯಲ್ಲಿ ಹಾಕೊಂಡು ಮುಂಜೂರಾತಿ ಆಗ್ಯದಲ್ವಾ ಅವರೇ ಅದಕ್ಕೆ ಅವಾಗ ಕರೆದಾಗ ನಿಮ್ಗೆ ಆರ್ಡರ್ ಕೊಡ್ಬಾಗ ಈಗಿರಿಪುರ ಪಂಚಾಯಿತಿ ವ್ಯಾಪ್ತಿನಲ್ಲಿ ರಸ್ತೆ ಅಭಿವೃದ್ಧಿ ನೋರಿ ಕುಡಿಯುವ ನೀರು ಇಷ್ಟು ಸೇರಿ ಐದು ಕೋಟಿ ವೆಚ್ಚದಲ್ಲಿ ಕಾಮಗಾರಿಗೆ ಇವತ್ತು ಗುದ್ದಿ ಪೂಜೆಯನ್ನು ನೆರವೇರಿಸಿದ್ದೇವೆ ಈ ಭಾಗದ ನಮ್ಮ ಮುಖಂಡರುಗಳ ಒತ್ತಾಯದ ಮೇರೆಗೆ ಹಿಂದೆ ಡಿ ಕೆ ಸುರೇಶ್ ಅವರು ಇದ್ದಂಥ ಕಾಲದಲ್ಲೇ ಮುಂಜೂರಾತಿಯನ್ನು ಕೊಡಿಸಿದ್ರು ಚುನಾವಣೆ ನಂತರ ಈಗ ನಾವೆಲ್ಲವನ್ನು ಕೂಡ ಗುದ್ದಿ ಪೂಜೆಯನ್ನು ಮಾಡ್ತೇವೆ ಸರಿ ಈಗ ಅರವಿಂದ್ ಬೆಲ್ಲದ್ದು ವಿಚಾರವಾಗಿ ಸರ್ ಮುಖ್ಯಮಂತ್ರಿಗಳ ವಿರುದ್ಧ ಮಾತಾಡಿರೋದ್ರ ಬಗ್ಗೆ ಟ್ವೀಟ್ ಮಾಡಿದ್ದೀರಾ ಬೆಲ್ಲದವ್ರಿಗೆ ಅವ್ರೇನೋ ನಾನು ಮುಖ್ಯಮಂತ್ರಿನ ಅವೇಳನಕಾರಿಯಾಗಿ ಮಾತಾಡ್ಬಿಟ್ರೆ ನಾನು ಏನೋ ದೊಡ್ಡ ಲೀಡ್ರ್ ಆಗ್ಬಿಡ್ತೀನಿ ಅಂತ ಬೆಲ್ಲದವ್ರು ಅಂದ್ಕೊಂಡವ್ರೆ ಒಬ್ಬ ಮುಖ್ಯಮಂತ್ರಿ ಬಗ್ಗೆ ಯಾವ ರೀತಿ ಮಾತಾಡಬೇಕು ಅಂತಕ್ಕಂಥದ್ದನ್ನ ಒಬ್ಬ ಉಪ ವಿರೋಧ ಪಕ್ಷದ ನಾಯಕನಾಗಿ ತಿಳ್ಕೋಬೇಕು ದಯಮಾಡಿ ಆ ಭಾಷೆ ನಮಗೂ ಬೆಳೆಸೋಕ್ ಬರ್ತದೆ ಬೆಲ್ಲದವರು ಅಪ್ಪನಿಂದ ಅಪ್ಪ ಸಂಪಾದನೆ ಮಾಡಿರೋ ದುಡ್ಡಲ್ಲಿ ಏನು ಬೆಲ್ಲದ ಕೆಲಸ ಮಾಡ್ತಾ ಇಲ್ಲ ಎಲ್ಲ ಮಾಡ್ತಾ ಇರೋದು ತೆರಿಗೆ ದುಡ್ಡಲ್ಲೇ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಗೌರವಿತವಾಗಿ ಮಾತಾಡಬೇಕು ಬೆಲ್ಲದವರು ಅಂತೇಳಿ ಅವ್ರಿಗೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ನಮಗೂ ಅವ್ರಿಗಿನ್ನು ಹೆಚ್ಚಾಗಿ ಮಾತಾಡಕ್ಕೆ ಕೊಡ್ತಾರೆ ಒಬ್ಬ ವ್ಯಕ್ತಿ ಬಗ್ಗೆ ಟೀಕೆ ಮಾಡ್ಬೇಕಾದ್ರೆ ಅವ್ರ ಅಪ್ಪಂದ ಅವ್ರ ಅವ್ವಂದ ಅವೆಲ್ಲ ಮಾತಾಡೋದನ್ನು ಬಿಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಅವ್ರಿಗೆ ಹೇಳಲಿಕ್ಕೆ ಇಚ್ಛೆ ಸರ್ ಈಗ ಮದ್ದೂರು ಶಾಸಕರು ಒಂದು ಆರೋಪ ಮಾಡಿದ್ದಾರೆ ಸರ್ ನೂರು ಕೋಟಿಗೆ ಅವರು ಶಾಸಕನ ಖರೀದಿ ಅಂತ ಅದು ನಿರಂತರವಾಗಿ ನಡೀತಾ ಇದೆ ಕೇಂದ್ರದಲ್ಲಿ ಅಮಿತ್ ಶಾ ಅವರ ಆದೇಶದಂತೆ ಇವತ್ತು ಕುಮಾರಸ್ವಾಮಿ ಅವರು ಏನು ಮೇಲ್ಮಟ್ಟಕ್ಕೆ ಹೋಗಿ ಮಂತ್ರಿ ಆಗಿದ್ದಾರೆ ಅವರಿಗಾಗಲೇ ಅಲ್ಲಿ ಮಾತನ್ನು ಕೊಟ್ಟಿದ್ದಾರಂತೆ ಹತ್ತು ತಿಂಗಳೊಳಗಡೆ ಈ ಸರ್ಕಾರವನ್ನು ತೆಗಿತೀನಿ ಅಂತೇಳಿ ಅದು ಯಾವ ರೀತಿ ತೆಗಿತಾರೆ ಅಂತ ನಮಗಂತೂ ಗೊತ್ತಿಲ್ಲ ಹಲವಾರು ಶಾಸಕರನ್ನ ಭೇಟಿ ಮಾಡಿ ಕೋಟಿಗಟ್ಟಲೆ ಮಂತ್ರಿಗಿರಿ ಎಲ್ಲ ಆಮಿಷನ್ನು ಕೂಡ ಓಡ್ತಾ ಇದ್ದಾರೆ ಅಂತಕ್ಕಂಥದ್ದು ಈಗಾಗಲೇ ಎಲ್ಲ ಕಡೆ ಶಾಸಕರೇ ಯಾರ್ಯಾರನ್ನ ಭೇಟಿ ಮಾಡಿದರು ಯಾರ್ಯಾರ ಹತ್ರ ಮಾತಾಡಿದರು ಅಂತಕ್ಕಂಥದ್ದನ್ನು ಅದು ಎಲ್ಲರೂ ಎಲ್ಲ ಕಡೆ ಚರ್ಚೆ ಆಗ್ತಾಯಿದೆ ಶಾಸಕರೇ ಖುದ್ದಾಗ ಹೋಗಿ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಹತ್ರ ಮಾತಾಡ್ತಾ ಇದ್ದಾರೆ ಯಾರು ಆಮಿಷ ಹೊಡಿದ್ದಾರೆ ಅವರೆಲ್ಲ ಹೋಗಿ ಮಾತಾಡ್ತಾ ಇದ್ದಾರೆ ಅಪ್ಪ ಅವ್ರು ಏನೇ ಆಸೆ ಇಟ್ಕೊಂಡಿದ್ರು ಕೂಡ ಅದನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಹೇಳಲಿಕ್ಕೆ ಇಚ್ಛೆ ನಮ್ಮ ಸರ್ಕಾರ ಸ್ಥಿರವಾಗಿದೆ ಕೆಲಸ ಕಾರ್ಯ ನಡೀತಾ ಇದೆ ಗ್ಯಾರಂಟಿಗಳನ್ನ ಕೊಡ್ತಾ ಇದ್ದೀವಿ ಜನ ಸಂತೋಷದಲ್ಲಿದ್ದಾರೆ ಎಲ್ಲ ಕಡೆ ಮಳೆ ಆಗಿದೆ ಡ್ಯಾಮ್ ಭರ್ತಿ ಆಗಿದೆ ವ್ಯವಸಾಯ ರೈತರು ಕೂಡ ಖುಷಿಯಾಗಿದ್ದಾರೆ ಇಂಥ ಸಂದರ್ಭದಲ್ಲಿ ಸರ್ಕಾರನ ಡಿಸ್ಟೆಬಿಲೈಸ್ ಮಾಡ್ತಕ್ಕಂಥದ್ದಕ್ಕೆ ಅರ್ಥ ಇಲ್ಲ ಅಂತ ಹೇಳಲಿಕ್ಕೆ ರಾಜ್ಯಪಾಲರಲ್ಲ ಅವರು ಅವರು ಬಿ ಜೆ ಪಿಯ ಏಜೆಂಟಾಗಿ ಕೆಲಸ ಮಾಡ್ತಾ ಇದ್ದಾರೆ ದಯಮಾಡಿ ರಾಜ್ಯಪಾಲರಲ್ಲಿ ಮನವಿ ಮಾಡಿ ಅವರು ಸಂವಿಧಾನವನ್ನು ರಕ್ಷಣೆ ಮಾಡೋದಕ್ಕೆ ಕೆಲಸ ಮಾಡಬೇಕು ಯಾವುದೋ ಒಂದು ಪಕ್ಷವನ್ನು ರಕ್ಷಣೆ ಮಾಡೋದಕ್ಕೆ ಕೆಲಸ ಮಾಡಬಾರ್ದು ಅಂತ ಮನವಿ ಮಾಡ್ತೀವಿ ಮುಂದೆ ಹಂಗೆ ಆದರೆ ರಾಜ್ಯಪಾಲರು ಹಟಾವೋ ಕರ್ನಾಟಕ ಬಚಾವೋ ಅಂತಕ್ಕಂಥ ಆಂದೋಲನವನ್ನು ಪ್ರಾರಂಭ ಮಾಡಿ ಐದು ಕೋಟಿ ಈ ಪಂಚಾಯತಿ ವ್ಯಾಪ್ತಿಯಲ್ಲಿ ರಸ್ತೆಗಳು ಬ್ರಿಡ್ಜು ಕುಡಿಯೋ ನೀರು ಎಲ್ಲ ಸೇರಿ ಐದರಿಂದ ಆರು ಕೋಟಿ ವೆಚ್ಚದಲ್ಲಿ ಇವತ್ತು ಈ ಒಂದು ಗ್ರಾಮ ಶ್ರೀಗಿರೋ ಪಂಚಾಯತ್ನಲ್ಲಿ ಪೂಜೆಯನ್ನು ಮಾಡಿದ್ದೇವೆ ಶ್ರೀಗಿರಿಪುರದಲ್ಲಿ ಒಂದು ಕೆ ಪಿ ಎಸ್ ಶಾಲೆ ಕೂಡ ಮಂಜೂರಾತಿ ಆಗಿದೆ ಸುಮಾರು ನಮ್ಮ ಮಾಜಿ ಸಂಸದರ ಕನಸಿನಂತೆ ಸುಮಾರು ನಾಲ್ಕು ಕೋಟಿ ಹಣ ಈಗಾಗಲೇ ಮಂಜೂರಾತಿ ಆಗಿದೆ ಸಿ ಎಸ್ ಆರ್ ಫಂಡಿಂದ ಅದನ್ನು ಮಾಡ್ತಾ ಇದ್ದೀವಿ ಈ ರಸ್ತೆ ಶಿವಗಂಗೆ ಕುದುರೆ ಶಿವಗಂಗೆ ರಸ್ತೆನ ಹತ್ತು ಕೋಟಿ ವೆಚ್ಚದಲ್ಲಿ ಈಗಾಗಲೇ ಅದನ್ನು ಕೂಡ ಸರ್ಕಾರಕ್ಕೆ ಪ್ರಸ್ತಾವನೆ ಕೊಟ್ಟಿದ್ದೀವಿ ಅದು ಕೂಡ ಇನ್ನೇನು ಟೆಂಡರ್ ಕರೀತಕ್ಕಂಥ ಹಂತದಲ್ಲಿದೆ ಎಲ್ಲ ಕೆಲಸ ಮಾಡ್ತೀವಿ ಜನಗಳಿಗೆ ಮನವಿ ಮಾಡ್ತೀವಿ ಗೇ ಎತ್ತು ಹುಳ್ಳಾಕಿ ಕಳ್ಳೆದ ಅಂತ ಈಗ ಆಗಿರ್ತಕ್ಕಂಥದ್ದು ನೋವು ನಮ್ಗೇನು ಅಂತಂದರೆ ನಮ್ಮ ಸಂಸದರು ಡಿ ಕೆ ಸುರೇಶ್ ಅವರು ಏನಾದ್ರು ಗೆದ್ದಿದ್ದರೆ ಭವಿಷ್ಯ ಇನ್ನೂ ಹೆಚ್ಚು ಶಕ್ತಿ ನಮಗೆ ಇರ್ತಿತ್ತು ಇನ್ನೂ ಹೆಚ್ಚು ಕೆಲಸ ಮಾಡ್ತಿದ್ದು ಇನ್ನು ಮುಂದೆನೂ ಕೂಡ ಅವರು ಕೂಡ ಸೋತಿದ್ದೀನಿ ಅಂತ ಸುಮ್ಮನಿಲ್ಲ ನಮ್ಮ ಬೆನ್ನಿಂದ ನಿಂತು ಎಲ್ಲ ಕೆಲಸ ಕಾರ್ಯಗಳಿಗೂ ಕೂಡ ಆಶೀರ್ವಾದವನ್ನು ಮಾಡಬೇಕು ಓಕೆ ಥ್ಯಾಂಕ್ ಯು